ದೇವನಹಳ್ಳಿ ಟೌನ್ ಕ್ರೀಡಾಂಗಣದಲ್ಲಿ ವಿವಿಧ ಯೋಜನೆಗಳ ಕಾಮಗಾರಿಗೆ ಸಚಿವ ಮುನಿಯಪ್ಪ ಭೂಮಿ ಪೂಜೆ ನೆರವೇರಿಸಿದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ವತಿಯಿಂದ ವಿವಿಧ ಯೋಜನೆಯಡಿಯಲ್ಲಿ 13 ಕೋಟಿ ಕಾಮಗಾರಿಗಳಿಗೆ ಸಚಿವರು ಗುದ್ದಲಿ ಪೂಜೆ ಮಾಡಿದರು. ಈ ಕಾಮಗಾರಿಯನ್ನು 11 ತಿಂಗಳಲ್ಲಿ ಮುಕ್ತಾಯ ಮಾಡಿ ಕ್ರೀಡಾಪಟುಗಳ ಉಪಯೋಗಕ್ಕೆ ನೀಡಬೇಕು ಎಂದು ಸಚಿವರು ಸೂಚಿಸಿದ್ದಾರೆ. ಆರೋಗ್ಯ ಕಾಪಾಡಿಕೊಳ್ಳಲು ವ್ಯಾಯಾಮ ಹಾಗೂ ವಾಕಿಂಗ್ ಅತ್ಯವಶ್ಯಕ. ಈ ಕ್ರೀಡಾಂಗಣದಲ್ಲಿ basketball, kabaddi, volleyball, walking track, ಕ್ರೀಡಾಂಗಣ ಸುತ್ತಲೂ ಲೈಟ್ ವ್ಯವಸ್ಥೆ ಜೊತೆಗೆ ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಸುಸಜ್ಜಿತವಾದ ಕ್ರೀಡಾಂಗಣ ನಿರ್ಮಾಣ ಮಾಡಲಿದ್ದೇವೆ ಎಂದರು.
ಲೋಕಾರ್ಪಣೆ ಮಾಡಬೇಕು ಅಂತ ಅಂಥ ರೀತಿ ಕೆಲಸವನ್ನು ಮಾಡಬೇಕು. ಮತ್ತು ನಿರ್ಮಿತ ಕೇಂದ್ರದ ಮೋಹನ್ ಅವರ ಕಾರ್ಯವೈಖರಿಯನ್ನು ಇದರಲ್ಲಿ ತೋರಿಸೋದು ಎಲ್ಲಿದ್ದಾರೆ ಮೋಹನ್? ಇವತ್ತೇ ಸ್ಟಾರ್ಟ್ ದುಡ್ಡು ಯಾರು ಕೊಡೋದಿದ್ರೆ ದುಡ್ಡು ವ್ಯವಸ್ಥೆ ಮಾಡೋದು, ಅರ್ಥವಾಯ್ತಾ? ಡಿಲೇ ಆಗುವಂಗಿಲ್ಲ. DC ಅವರು ನಾಳೆ ನಾಡ್ದು ಅವ್ರನ್ನ ಕರ್ಕೊಂಬಂದು ಅವ್ರ ಜಾಗ ಅವ್ರಿಗೆ ಬಿಟ್ಟು ಮಿಕ್ಕಿದ ಕೆಲಸ ತಗೊಳ್ಳೋದು. ಇದನ್ನು ಸುಮಾರು 11 ತಿಂಗಳ ಒಳಗಡೆ ಮಾಡಬೇಕು, ಇನ್ನೂ ಬೇಗ ಮಾಡಿದರೆ ಒಳ್ಳೆಯದು. ಇದನ್ನು ರಾಜ್ಯ ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇದಕ್ಕಾಗಿ 5 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ನಾನು MLA ಫಂಡಿಂದ 2 ಕೋಟಿ ಕೊಟ್ಟಿದ್ದೇನೆ. ಇನ್ನು ಉಳಿದ ಹಣ CSR ಫಂಡಿಂದ ಮಾಡಿ ಕೆಲಸ ಇವತ್ತಿನಿಂದ ಪ್ರಾರಂಭ ಆಗ್ತದೆ. ಹಣದ ಕೊರತೆ ಇಲ್ಲ, ಹಣದ ವ್ಯವಸ್ಥೆ ಮಾಡಿದ್ದೇವೆ. ಇದನ್ನು ಆದಷ್ಟು ಬೇಗ ಮಾಡಿ ಲೋಕಾರ್ಪಣೆ ಮಾಡಬೇಕು ಅಂತ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾಡಳಿತಗಳು, ವಿಶೇಷವಾಗಿ ನಿವೃತ್ತ ಕೇಂದ್ರ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ಬಹಳಷ್ಟು ದಿನಗಳ ಕನಸು ಈ ದೇವನಹಳ್ಳಿ ಟೌನಲ್ಲಿ ಎಲ್ಲ ಕಾರ್ಯಕ್ರಮವನ್ನು ಕೂಡ ನಾವಿಲ್ಲೇ ಮಾಡ್ತೀವಿ. ಬಹಳ ಮುಖ್ಯವಾದಂಥ ಸ್ಥಳ. ಇದನ್ನು ಆದಷ್ಟು ಬೇಗ ಮಾಡಬೇಕು, ಲೋಕಾರ್ಪಣೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ.
ಬ್ಲಾಕ್ ಒಂದು 9 ಚದರದ ಒಂದು ಟಾಯ್ಲೆಟ್ ಬ್ಲಾಕ್ ಇದೆ, ಅದಕ್ಕೆ 28,35,000 ಇದೆ. ಮತ್ತು ಬಾಸ್ಕೆಟ್ ಬಾಲ್ ಕೋರ್ಟ್ ಇದೆ. ಇದರಲ್ಲಿ ಬಾಸ್ಕೆಟ್ ಬಾಲ್ ಕೋರ್ಟ್ ಬಂದು ವಿತ್ ಗ್ಯಾಲರಿ ಇದೆ, ಅದಕ್ಕೆ ಟೆನ್ಸೈಲ್ ರೂಫಿಂಗ್ ಕೂಡ ಪ್ರೊವೈಡ್ ಮಾಡಿದ್ದೀವಿ. ಅದು ಬಂದು ನಮಗೆ 977 ಸ್ಕ್ವೇರ್ ಮೀಟ್ರ್ ವಿಸ್ತೀರ್ಣ ಇರ್ತದೆ. ಅದು 1,46,67,000 ವೆಚ್ಚದಲ್ಲಿ ಆಗ್ತದೆ. ಮತ್ತು ಇನ್ನೊಂದು ಕಬಡ್ಡಿ ಕೋರ್ಟ್ ಇದೆ, ಓಪನ್ ಕಬಡ್ಡಿ ಕೋರ್ಟ್ ಇದೆ ವಿತ್ ಗ್ಯಾಲರಿ, ಅದಕ್ಕೂ ಸಿಟ್ಟಿಂಗ್ ಅರೇಂಜ್ಮೆಂಟ್ಸ್ ಇದೆ. ಅದು 20 ಲಕ್ಷದಲ್ಲಿ ಕೆಲಸ ಆಗ್ತದೆ.
ವಾಲಿಬಾಲ್ ಕೋರ್ಟ್ ಇದೆ ವಿತ್ ಗ್ಯಾಲರಿ, ಮತ್ತು ಅದಕ್ಕೂ ಸುತ್ತ ಫೆನ್ಸಿಂಗ್ ಮಾಡ್ತೀವಿ. ಅದು 1,25,65,000 ರೂಪಾಯಿ ಆಗ್ತದೆ. ನೆಕ್ಸ್ಟು ಜನಗಳಿಗೆ ವಾಕಿಂಗ್ ಮಾಡೋದಕ್ಕೆ ಪಾತ್ವೇಸು ಮತ್ತು ಅದಕ್ಕೆ ಸುತ್ತ ಗ್ರೀನರೀಸು, ಅಂದರೆ ಲ್ಯಾಂಡ್ಸ್ಕೇಪಿಂಗ್ ವರ್ಕ್ಸು ಸಹ ಸೇರಿರ್ತದೆ. ವಿತ್ ಕರ್ಬ್ಸು, ಪೇವರ್ ಬ್ಲಾಕ್ಸು ಎಲ್ಲ ಸೇರಿ ನಮಗೆ ಅದು 1,32,86,000ಕ್ಕೆ ನಾವು ಅಳವಡಿಸಿದ್ದೀವಿ. ನೆಕ್ಸ್ಟು ಇಲ್ಲೇನು ಸಾಹೇಬರು ಕೂತಿದ್ದಾರೆ, ಈ ಜಾಗದಲ್ಲಿ ಒಂದು ಫ್ಲಾಗ್ ಪೋಸ್ಟ್ ಆಗ್ತದೆ. 100 ಅಡಿ ಎತ್ತರದ್ದು, 100 ಫೀಟ್ ಹೈಟದು 28 ಲಕ್ಷದಲ್ಲಿ ನಾವು ಅದನ್ನು ಪ್ರಾವಿಷನ್ಸ್ ಮಾಡಿದ್ವಿ. ಒಂದು ಎತ್ತರವಾದಂತಹ ಫ್ಲಾಗ್ ಪೋಲನ್ನು ವ್ಯವಸ್ಥೆ ಮಾಡಿ CC drains ಮತ್ತು ಎಲೆಕ್ಟ್ರಿಕಲ್ಸು, ಫ್ಲಡ್ ಲೈಟ್ಸ್ಗಳು, ಸೋಲಾರ್ ಲೈಟ್ಸ್ಗಳನ್ನು ಅಳವಡಿಸಿದ್ವಿ. ಅದಕ್ಕೆ 1,44,40,000 ಇದೆ. ಮತ್ತು 100 ಮೀಟರ್ ರನ್ನಿಂಗ್ ಟ್ರ್ಯಾಕ್ ಇದೆ, 200 ಮೀಟರ್ ರನ್ನಿಂಗ್ ಟ್ರ್ಯಾಕು ಎರಡನ್ನೂ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಮೈನ್ ಸ್ಟೇಜ್ ಗ್ಯಾಲರಿ ಸಹ ವಿತ್ ಟೆನ್ಸೈಲ್ ರೂಫಿಂಗು, ಎಲ್ಲ ವಿನೂತನ ಟೆಕ್ನಾಲಜಿಯಲ್ಲಿ ಟೆನ್ಸೈಲ್ ರೂಫಿಂಗ್ ಕೂಡ ಪ್ರಾವಿಷನ್ ಮಾಡಿದ್ವಿ. ಅದಕ್ಕೆ 1,67,80,000.
MENDU NEWS NETWORK, ಸತ್ಯದ ಕನ್ನಡಿ.